ಕಾಮಗಾರಿ ವೀಕ್ಷಣೆ ಹಾಗೂ ನೂತನ ಕಾಮಗಾರಿಗೆ ಚಾಲನೆಯನ್ನು ನೀಡಲು ಒಂದು ಶಾಲೆಗೆ ಔರಾ ತಾಲೂಕಿನ ಸರ್ಕಾರಿ ಹಿರಿಯ ಮತ್ತು ಪ್ರಾಥಮಿಕ ಶಾಲೆಗೆ ತೆರಳಿದ ಶಾಸಕ ಪ್ರಭು ಬಿ ಚೌಹಾಣ್ ಅವರಿಗೆ ಒಂದು ಶಾಕ್ ಅನ್ನ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ನೀಡಿದರು.
ಅವ್ರ ಕೆಲಸ, ನಮ್ ಕೆಲಸ ಇಲ್ಲ. ಮುನ್ಸಿಪಾಲಿಟಿ ಕೆಲಸ, ನಮ್ ಕೆಲಸ ಇಲ್ಲ. ನಮ್ ಕೆಲಸ ಬಿಲ್ಡಿಂಗ್ ದೊಡ್ಡ ದೊಡ್ಡ ಎರಡು ಕೋಟಿ ಮೂರು ಕೋಟಿ ಮಾಡ್ತಾರೆ.
ಅಣ್ಣ, ಯಾರ ಕೈ
ಯಾಕೆ ಮಾಡ್ತೀರಿ, ಯಾಕೆ ಮಾಡ್ತೀರಿ ನೋಡ್ರಿ, ಹಿಂಗೆ ಹೇಳ್ತಾರ ಜನ.
ಏಟ್ ಕ್ಲಾಸ್ ನಲ್ವತ್ತಾರು ಐವತ್ತಾರು
ನಾಳೆ ಮಾಡ್ತೀನಿ.
ಏಟ್ ಕ್ಲಾಸ್ ಐವತ್ತಾರು ಹುಡುಗಿಯರು.
ನೋಡ್ರಿ,
ಅಲ್ಲಿ ಲೇಡೀಸ್ ಸ್ಟಾಫ್ನು
ತಮ್ಮ ವ್ಯಾಪ್ತಿ ಬರ್ತಾ ಇಲ್ಲ ಹೇಳ್ರಿ. ಬೇರೆ ಯಾರು ಮಾಡ್ಬೇಕು? ನಾವು ಮಾಡ್ಬೇಕು. ಫಂಡ್ ಇಲ್ಲ ಇಲ್ಲ ದುನಿಯಾ ಫಂಡ್ ಬರ್ತಾ ಇದೆ. ಮಾಡ್ರಿ.
ಶಿಥಿಲಗೊಂಡಂತ ಶಾಲೆ, ಹಾಳು ಬಿದ್ದಂತ ಶಾಲೆಗೆ ನೂತನ ಕೊಠಡಿ ಮಾಡಿಸುವುದಕ್ಕಾಗಿ ಭೂಮಿ ಪೂಜೆಗೆ ಎಂದು ತೆರಳಿದ ಶಾಸಕ ಪ್ರಭು ಬಿ ಚೌಹಾಣ್ ಅವರಿಗೆ ಮತ್ತೊಂದು ಕಂಪ್ಲೇಂಟ್ ಅನ್ನ ಶಿಕ್ಷಕರು ಮತ್ತು ಶಾಲೆಯ ಮುದ್ದು ಮಕ್ಕಳು ಶಾಸಕರ ಮುಂದೆ ಗೋಗರೆದರು. ಮಕ್ಕಳಿಗೆ ಶಾಲೆಗಿಂತ ಮೊದಲು ಶೌಚಾಲಯ ಬೇಕಾಗಿರುವುದು ಇಲ್ಲಿ ಕಂಡು ಬರ್ತಾ ಇದೆ. ಹಾಳು ಬಿದ್ದ ಶಾಲೆಯಲ್ಲಾದ್ರೂ ಕಲಿಯಬಹುದು, ಆದ್ರೆ ನಮಗೆ ಶೌಚಾಲಯದ ಕೊರತೆ ಇದೆ. ಇದರ ಕುರಿತು ನಾವು ಶೌಚಾಲಯದ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮನವಿ ಪತ್ರ ನೀಡಿದರೂ ಸಹ ಇದಕ್ಕೆ ಕ್ಯಾರೆ ಅಂತ ಇಲ್ಲ ಎಂದು ಶಾಸಕರ ಮುಂದೆ ಮಕ್ಕಳು ಗೋಗರೆದರು. ಖುದ್ದಾಗಿ ಕರೆದುಕೊಂಡು ಹೋಗಿ ನಾವು ಬಯಲು ಪ್ರದೇಶದಲ್ಲಿ ಶೌಚಾಲಯಕ್ಕೆ ಹೋಗುವ ಸನ್ನಿವೇಶ ಉಂಟಾಗಿದೆ, ಇದಕ್ಕೆ ಸೂಕ್ತ ಪರಿಹಾರವನ್ನು ನೀವು ಕಲ್ಪಿಸಬೇಕು ಎಂದು ಶಾಸಕರಿಗೆ ಮಕ್ಕಳು ಮತ್ತು ಶಿಕ್ಷಕರು ತಿಳಿಸಿದಾಗ ಶಾಸಕರು ಒಂದು ಮಾತನ್ನ ಹೇಳಿದ್ರು. ನೀವೆಲ್ಲ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಿ ಅಂತ ಹೇಳ್ತಾ ಇದ್ದೀರಿ, ಇದು ಏನಾದ್ರೂ ನನ್ನ ಗಮನಕ್ಕೆ ತಂದಿದ್ದೀರಾ? ನಾನ್ ಬಂದಾಗ ಮಾತ್ರ ಇದು ಈ ರೀತಿ ಆಗ್ತಾ ಇದೆ ಅಂತ ತಾವು ಹೇಳ್ತೀರಿ. ನನ್ನ ಗಮನಕ್ಕೂ ಸಹ ತಂದಿದ್ರೆ ಈ ಕೆಲಸ ಯಾವಾಗ್ಲೂ ಮಾಡ್ತಿದ್ದೆ.
ಎನ್ನುವ ಮಾತು ಶಾಸಕರದಾಗಿತ್ತು. ಯಾಕೆ ಈ ಪರಿಸ್ಥಿತಿ? ಆ ಒಂದೇ ಶಾಲೆಯಲ್ಲ, ಪ್ರತಿ ಶಾಲೆಯಲ್ಲಿಯೂ ಹಲವಾರು ಸಮಸ್ಯೆಗಳಿದ್ದಾವೆ. ಈ ಸಮಸ್ಯೆಗಳಿಗೆ ಪರಿಹಾರ ಯಾಕೆ ಜಿಲ್ಲಾಡಳಿತ ಕೊಡ್ತಾ ಇಲ್ಲ, ಯಾಕೆ ನಿರ್ಲಕ್ಷ್ಯತನ ವಹಿಸ್ತಾ ಇದೆ ಎನ್ನುವ ಪ್ರಶ್ನೆ. ಏನೆಲ್ಲ ಮಕ್ಕಳು ಶಾಸಕರಿಗೆ ಹೇಳಿದ್ರು, ಶಾಸಕರು ಜ- ಬಂದಂತ ಅಧಿಕಾರಿಗಳಿಗೆ ಏನೆಲ್ಲ ಸೂಚನೆಗಳನ್ನು ನೀಡಿದ್ರು ಅನ್ನೋದು ನೋಡೋಣ ಬನ್ನಿ.
ಯಾಕೆ ಮಾಡ್ತೀರಿ, ಯಾಕೆ ಮಾಡ್ತೀರಿ ನೋಡ್ರಿ, ಹಿಂಗೆ ಹೇಳ್ತಾರ ಜನ. ಹಾ, ನಾಲ್ಕು ವರ್ಷ ಹೆಂಗೆ ಆಗ್ತಾ ಇದೆ ಮುನ್ಸಿಪಾಲ್ಟಿ ಇಲ್ಲ ಅಂದ್ರೆ?
ಸರ್, ಮೇಡಮ್, ಇಲ್ಲಿ ಒಂದು ಸ್ವಲ್ಪ ಅದು ಸನ್ನಿ ಒಳಗೆ ಹೋಗ್ರಿ, ಹುಡುಗರು ಹುಡುಗಿಯರು ಟೀಚರ್ಸ್ ಸರ್ ಎಲ್ಲ ಅಷ್ಟಿಲ್ಲೇ ಕೊಡ್ತಾರೆ.
ಆಮೇಲೆ ಥೋಡಾ ತಮ್ಮದು ಎಲ್ಲಿ ಎಲ್ಲಿ ಇರಿ, ಈಗ ಕ್ಲೀನ್ ಮಾಡಕ್ಕೆ ಹೇಳ್ರಿ. ಸ್ಕೂಲ ಸ್ಕೂಲಲ್ಲಿ ಹಾಂ ಹಾಂ ಹೇಳ್ರಿ.
ಸರ್, ನೂರ ಐವತ್ತು ಮಕ್ಳು ಅದಾವ್ರಿ.
ಹಾಂ,
ಏಟ್ ಕ್ಲಾಸ್ ಮಕ್ಕಳು ನಲ್ವತ್ತಾರು ಹುಡುಗ, ಐವತ್ತಾರು ಹುಡುಗರು.
ಈ ಬಿಲ್ಡಿಂಗ್ ನಾಳೆ ಮಾಡ್ತೀವಿ. ಹಾಂ ಹಾಂ,
ಏಟ್ ಕ್ಲಾಸ್ ಐವತ್ತಾರು ಹುಡುಗ ಹುಡುಗಿಯರು ಅದಾರ ಸರ್, ಹುಡುಗರು ಹುಡುಗಿಯರು.
ನೀವು ನೋಡ್ರಿ.
ಅಲ್ಲಿ ಕೂತ್ರೆ ಅಲ್ಲಿನ ಜನ ಎಲ್ಲ ನೋಡ್ತಿರ್ತಾರೆ ಸರ್.
ಹ್ಞೂ,
ಲೇಡೀಸ್
ಹತ್ತು ಜನ ಲೇಡೀಸ್ ಸ್ಟಾಫ್ ಇದ್ದೆವು.
ಏ ನಿರ್ಮಿತಿ ಅವ್ರು ಬಂದಾರ ಅವರು
ಸರ್, ಆ ಸಂಧ್ಯಾಗ ಹೋಗಿ ನೋಡ್ರಿ, ನಾವು ಮಕ್ಕಳು ಎಲ್ಲರೂ ನೋಡ್ತಿರ್ತಾರೆ
ಎರಡು ಅವು ಒಂದು ರೂಮ್ ಮಾಡಕ್ಕೆ ಬರುತ್ತೆ ಅಪ್ಪ, ನಾವು ಫಂಡ್ ಮಾಡಿಬಿಡ್ತೀವಿ. ರೂಮ್ ಮಾಡಕ್ಕೆ ಬರುತ್ತೆ, ವಾಶ್ರೂಮ್ ವಾಶ್ರೂಮ್ ಮಾಡ್ತಾರೆ, ಮಾಡ್ತೀರಿ, ಅಡ್ವಾನ್ಸ್ ಮಾಡ್ತೀರಿ, ನಾವು ದುಡ್ಡು ಇಡ್ತೀವಿ. ಯಾಕಂದ್ರೆ ಇಲ್ಲಿ ಭಾಳ ಅವ್ರು ಮುನ್ಸಿಪಾಲ್ಟಿ ಮಾಡ್ತಾ ಇಲ್ಲ, ಹ್ಞೂ ಹೇಳ್ತಾರೆ, ಮಾಡ್ತಾ ಇಲ್ಲ ಅವರು.
ಅವ್ರಿಗೆ ಲೆಟರ್ ಕೊಟ್ಟಿದ್ದೇವೆ ಸರ್, ಮುನ್ಸಿಪಾಲ್ಟಿದವ್ರಿಗೆ ಲೆಟರ್ ಕೊಟ್ಟಿದ್ದೇವೆ, ಬಿ ಆಫೀಸ್ ಲೆಟರ್ ಕೊಟ್ಟಿದ್ದೇವೆ ಸರ್.
ಹ್ಞೂ ಹ್ಞೂ
ಸರ್.
ಕೊಟ್ಟಿದ್ದೇವೆ ಸರ್, ಸಾಕಷ್ಟು ಸಲ ಕೊಟ್ಟಿದ್ದೇವೆ.
ಅದೇ ತಮ್ಮ ವ್ಯಾಪ್ತಿ ಬರ್ತಾ ಇಲ್ಲ ಹೇಳ್ರಿ. ಬೇರೆ ಯಾರು ಮಾಡ್ಬೇಕು? ನಾವು ಮಾಡ್ಬೇಕಾ? ಏನು ಫಂಡ್ ಇಲ್ಲ, ಎಲ್ಲರೂ ದುನಿಯಾ ಫಂಡ್ ಬರ್ತಾ ಇದೆ. ಹಾ, ಮಾಡ್ರಿ,
ಸರ್, ಒಂದ್ ಸ್ವಲ್ಪ ಅಲ್ಲಿ ಕಣ್ಣು ಸರ್, ಭಾಳ
ನೋಡ್ತೀನಿ ನೋಡ್ತೀನಿ. ನಮ್ಮ ನಮ್ಮ ಅದಕ್ಕಾಗಿ ನಾನು ಹೊಸ ಬಿಲ್ಡಿಂಗ್ ಹೊಸ ಬಿಲ್ಡಿಂಗ್ ಹಿಡಿದೀನಿ.
ಈ ಗಲೀಜ್ ಇಂಥ ಗಲೀಜ್ ಎಲ್ಲರೂ ಈ ಇಷ್ಟೇ ಪ್ಲೇಸ್.
ಇಲ್ಲಿ ಮುನ್ಸಿಪಾಲ್ಟಿ ನೋಡ್ಬೇಕ್ರಿ. ಅವ್ರ ಅವ್ರ ಕೆಲಸ ನಮ್ ಕೆಲಸ ಇಲ್ಲ. ಮುನ್ಸಿಪಾಲ್ಟಿ ಕೆಲಸ ನಮ್ ಕೆಲಸ ಇಲ್ಲ. ನಮ್ ಕೆಲಸ ಬಿಲ್ಡಿಂಗ್ ದೊಡ್ಡ ದೊಡ್ಡ ಮನೆ ಎರಡು ಕೋಟಿ ಮೂರು ಕೋಟಿ ಮಾಡ್ತೀವಿ. ಮಾಡ್ಸೋಣ ಬೈ. ಹಾ, ಆಮೇಲೆ ಬಂದ್ರೆ ಹೇಳ್ತೀರಿ, ಆಮೇಲೆ ನಾವು ಹೋಗ್ತೀವಿ. ಮುನ್ಸಿಪಾಲ್ಟಿ ಮಾಡಲ್ಲ, ಏನ್ ಮಾಡಲ್ಲ, ಮುನ್ಸಿಪಾಲ್ಟಿ ಮಾಡಲ್ಲ. ಮುನ್ಸಿಪಾಲ್ಟಿ ಫಸ್ಟ್ ಅವ. ಹಾ.